ಭಾಳ ಕಷ್ಟ.
ಕಷ್ಟ.
ರೈತರು ಸಾಲ ಸೂಲ ಮಾಡಿ ಬಂಡವಾಳ ಹಾಕ್ಬಿಟ್ಟು ಮೇಂಟೆನೆನ್ಸ್ ಮಾಡೋದು ಕಷ್ಟ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಕಷ್ಟ.
ಲಾಭ ಬಂದರೆ ಎರಡು ಲಕ್ಷಕ್ಕೆ ನಾವು ಲೀಜು ತೊಗೊಂಡಿವಿ
ಹೊಲ ನಿಮ್ಮ ಲೀಸಿ ತಗೊಂಡು ಮಾಡಿ ಎಷ್ಟು ವರ್ಷ ಸರ್?
ಲೀಜು ತೊಗೊಂಡಿವಿ. ಈಗ ನಾವು ಮೂರು ವರ್ಷ ಮಾಡ್ಕೊಂಡಿವಿ.
ಹ್ಞೂ ಸರ್.
ಎರಡು ಲಕ್ಷ ರೈತರ ಕೆಲಸನೇ ಬೇಡ, ಮತ್ತು ಬಿಸ್ನೆಸ್ಗೆ ಹೋಗಿ ನಾನು ಬಿಟ್ಟು ಯೋಚನೆ ಮಾಡಿ ಈ ಸಲ ಮಾಡಬೇಕಿತ್ತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ನಮಸ್ಕಾರ ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್ ಒಂದು ಸ್ವಲ್ಪ.
ನಮಸ್ಕಾರ ಸರ್. ತಿಮ್ಮಣ್ಣ ಅಂತ.
ತಿಮ್ಮಣ್ಣ ಅಂತ ಹೇಳ್ಬಿಟ್ಟು. ಯಾವ ಊರು ಸರ್ ನಿಮ್ಮದು?
ನಮ್ಮದು ಕ್ಯಾಸಾಪುರ, ಹಿರೇಗುಂಟೂರು ಹೋಬಳಿ, ಚಿತ್ರದುರ್ಗ ತಾಲೂಕು ಚಿತ್ರದುರ್ಗ ತಾಲೂಕು ಚಿತ್ರದುರ್ಗ ಜಿಲ್ಲೆ.
ಹ್ಞೂ ಸರ್. ಹಾಂ. ಚಿತ್ರದುರ್ಗ ಜಿಲ್ಲೆ. ಜಿಲ್ಲೆ. ಹ್ಞೂ ಸರ್. ಸರ್, ನೀವು ಮೊದಲು ಏನು ಕೆಲಸ ಮಾಡ್ತಿದ್ರಿ ಸರ್?
ನಾ ಮೊದಲು ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ವಿ.
ಹ್ಞೂ sir. Hotel business hotel business ಯಾವ ಥರ ಇದೆ ಸರ್ ನಿಮಗೆ?
ಹೌದೌದು. ನಮ್ಮದು dhaba, veg non veg dhaba ಮಾಡಿದ್ವಿ.
ಹ್ಞೂ ಸರ್.
ಮತ್ತು ಲಾಕ್ಡೌನ್ ಆಗಿಬಿಡ್ತು, ಭಾಳ ತೊಂದರೆ ಆಯಿತು.
ಹ್ಞೂ ಸರ್. ಹ್ಞೂ ಸರ್.
ಅದು ಬಿಟ್ಬಿಟ್ಟು ಹಳ್ಳಿ ಸೇರ್ಕೊಂಡ್ವಿ.
ಹ್ಞೂ ಸರ್.
ಅದರಲ್ಲೇ ಕೃಷಿಗಿಳಿದ್ವಿ.
ಹ್ಞೂ ಸರ್.
ಕೃಷಿಗಿಳಿದು ರೈತರ ಕೆಲಸಕ್ಕೆ ನಿಂತ ಮೇಲೆ ಭಾಳ ಕಷ್ಟ.
ಕಷ್ಟ. ಕೃಷಿಯಿಂದ ನಿಮಗೆ ಏನು ಅನಿಸ್ತಾ ಇದೆ ಸರ್? ನೀವು ಹೋಟ್ಲು ಬಿಸ್ನೆಸ್ ಮಾಡಿದ ನಂತರ ಕೃಷಿ ಕೃಷಿ ವಿಚಾರಕ್ಕೆ ಬಂದಾಗ ನಿಮಗೆ ಯಾವ ಥರ ಮೈಂಡ್ ಸೆಟ್?
ಕೃಷಿಯಲ್ಲಿ ಭಾಳ ಕಷ್ಟ.
ಕಷ್ಟ.
ರೈತರು ಸಾಲ ಸೂಲ ಮಾಡಿ ಬಂಡವಾಳ ಹಾಕ್ಬಿಟ್ಟು ಮೇಂಟೆನೆನ್ಸ್ ಮಾಡೋದು ಕಷ್ಟ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಕಷ್ಟ.
ಲಾಭ ಬಂದರೆ ರೈತ ಬದುಕ್ತಾನೆ, ಲಾಭ ಬರಲಿಲ್ಲ ಅಂದರೆ ರೈತ ಸಾಯ್ತಾನೆ.
ಹ್ಞೂ ಸರ್. ಆಯ್ತು ಸರ್. ಈಗ ನೀವು ರೈತರ ಕಷ್ಟ ಭಾಳ ಅಂತ ಹೇಳಿದ್ರಿ. ಅದೇ ರೀತಿ ನೀವು ಈಗ tomato ಬೆಳೆ ನಾಟಿ ಮಾಡಿದಿರಿ ಸರ್.
ಹೌದು.
ಈಗ ನೀವು ಎಷ್ಟು ವರ್ಷದಿಂದ ತರಕಾರಿ ಮಾಡಕತ್ತಿದ್ದೀರಿ ಸರ್ ನೀವೆಲ್ಲ?
ಈಗ ಇದು ಒಂದು ಎಕರೆ ಇಪ್ಪತ್ತು ಗುಂಟೆ ಇದೆ.
ಹ್ಞೂ ಸರ್.
ಇದಿಷ್ಟು ಇಷ್ಟು ನಾಟಿ ಮಾಡಿರೋದು.
ಹ್ಞೂ ಸರ್.
ಇದು ಎರಡು ಲಕ್ಷಕ್ಕೆ ನಾವು ಲೀಜು ತೊಗೊಂಡಿವಿ
ಹೊಲ ನಿಮ್ಮ ಲೀಸಿ ತಗೊಂಡು ಮಾಡಿ ಎಷ್ಟು ವರ್ಷ ಸರ್?
ಲೀಜು ತೊಗೊಂಡಿವಿ. ಈಗ ನಾವು ಮೂರು ವರ್ಷ ಮಾಡ್ಕೊಂಡಿವಿ.
ಹ್ಞೂ ಸರ್.
ಎರಡು ಲಕ್ಷಕ್ಕೆ ದುಡ್ಡಿಗೆ ಬಡ್ಡಿ ಇಲ್ಲ, ಆಮೇಲೆ ಹೊಲಕ್ಕೆ ಕೋರಿಲ್ಲ ಅಂತ ಒಂದು ರೈತ ರೈತರದ್ದು ಒಪ್ಪಂದ ಅದು.
ಹ್ಞೂ ಸರ್. ಹಾಂ. ಕೊರ್ ಹ್ಞೂ ಸರ್.
ಅದಾದಮೇಲೆ ಹಿಂದೆ ನಾನು ಮೂರುವರೆ ಎಕರೆಗೆ ಮೂರು ಟೈಮ್ ಹಾಕಿದ್ದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಹಾಕಿದಾಗ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರತ್ತು ರೂಪಾಯಿ ರೇಟ್ ಸಿಕ್ತು.
ಹ್ಞೂ ಸರ್.
ಅಲ್ಲಿಗೆ ಒಂದು ಬೆಳೆಗೆ ನಮಗೆ ಕನಿಷ್ಠ ಅಂದರೆ ಮೂರು ಲಕ್ಷ ರೂಪಾಯಿ ಮೇಲೆ ಲಾಸ್ ಆಯಿತು.
ಹ್ಞೂ ಸರ್. ಮೇಲೆ ಲಾಸ್ ಆಯ್ತು.
ಅದು ಹಂಗೆ ಬರಲಿಲ್ಲ, ಅಣ್ಣರಿಲ್ಲೆಲ್ಲ ಬಿಟ್ಬಿಟ್ವಿ ಎಲ್ಲ ದನ ಕರಿ ಮೇಯ್ಸೋಕೆ.
ಹ್ಞೂ ಸರ್.
ಹಿಂಗಾಗಿ ಒಂದು ಎಂಟು ಹತ್ತು ಲಕ್ಷ ಸಾಲ ಆಯಿತು.
ಹ್ಞೂ ಸರ್.
ಸಾಲ ಆದಮೇಲೆ ಇದ್ದದ್ದು ಇದು ರೈತರ ಕೆಲಸನೇ ಬೇಡ, ಮತ್ತು ಬಿಸ್ನೆಸ್ಗೆ ಹೋಗಿ ನಾನು ಬಿಟ್ಟು ಯೋಚನೆ ಮಾಡಿ ಈ ಸಲ ಮಾಡಬೇಕಿತ್ತು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದು ಆ ತುರ್ತು ಪರಿಸ್ಥಿತಿ ದುಡ್ಡು ಕಾಸಿಂದು ಇಲ್ಲದ್ರಿಂದ ಮತ್ತೆ ಇದರಲ್ಲೇ ಕೆಟ್ಟಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ದೇವ್ರೇ ನಾನು ಕೊಡ್ಬೋದು ಅಂದ್ಬಿಟ್ಟು ಮತ್ತೆ ಇದಕ್ಕೆ ನಾವು ಇದನ್ನು ಲೀಸ್ಗೆ ಹಾಕ್ಕೊಂಡು ಮಾಡಿದ್ದೀವಿ, ಮತ್ತೆ ಮಾಡಿದ್ವಿ.
ಮತ್ತೆ ಮಾಡಿದ್ದೀರಿ ಲೀಸಿಗೆ, ಮತ್ತೆ ಮೂರು ವರ್ಷ ಲೀಸಿಗೆ ಹಾಕ್ಯಂತೀರಿ ಸರ್.
ಮತ್ತೆ ಮೂರು ವರ್ಷಕ್ಕೆ ನೋಡೋಣ ಅಂತ ಮಾಡಿವಿ.
ಹ್ಞೂ ಸರ್.
ಆದರೂ ಇಷ್ಟಕ್ಕೆ ನೋಡ್ರಿ, ಒಂದು ಎಕರೆ ಹದಿನೈದು ಇಪ್ಪತ್ತು ಗುಂಟೆ ಮಾಡಿವಾ.
ಹ್ಞೂ ಸರ್.
ಇದು ಕನಿಷ್ಠ ಅಂದರೆ ಈಗ ಒಂದು ಲಕ್ಷದ ಮೂವತ್ತು ಸಾವಿರ ಖರ್ಚು ಮಾಡೀನಿ, ಮೂವತ್ತು ಸಾವಿರ ಖರ್ಚಾಗಿದೆ.
ಒಂದು ಲಕ್ಷದ ಮೂವತ್ತು ಸಾವಿರ ಖರ್ಚಾಗಿದೆ ಸರ್.
ಹೌದು.
ಸರ್, ಈಗ ಒಂದು ಲಕ್ಷದ ಮೂವತ್ತು ಸಾವಿರ ಖರ್ಚಾಗಿದೆ ಅಂದರೆ ನೀವು ಟೊಮೊಟೊನ ಯಾವ ರೀತಿ ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಯಾವ ಥರ ಮಾಡ್ತೀರಿ ಸರ್ ನೀವು?
ಸ್ಟಾರ್ಟಿಂಗ್ ನಾವು ಫಸ್ಟು ಪ್ಲೋ ಹೊಡ್ಸಿದ್ವಿ, ಹೊಳ ಉಳುಮೆ ಮಾಡೋದು ಪ್ಲೋ ಹೊಡ್ಸಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಅದ್ರಲ್ಲಿ ಬಲರಾಮ್ ಅಂತ ಹೊಡಿಸಿದ್ವಿ.
ಹ್ಞೂ ಸರ್.
ಅದಾದಮೇಲೆ ರೋಟ ಒಟ್ಟ ಅಂತ ಹೊಡಿಸಿದ್ವಿ.
ಹ್ಞೂ ಸರ್.
ಆಮೇಲೆ ಅಲ್ಲಿಗೆ ಟ್ಯಾಕ್ಟ್ರ್ ಕೆಲಸ ನಿಲ್ತು.
ಹ್ಞೂ ಸರ್.
ಅದಾದಮೇಲೆ ಎತ್ತಿನ ಉಳುಮೆ, ಎತ್ತಿನ ಉಳುಮೆ ಅಂದರೆ ಕುಂಟೆ ಹೊಡಿಸಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಸಾಲು ಹೊಡಿಸಿ ಅದಕ್ಕೆ ಸೊಸಿ ಥರದ ಇನ್ನೊಂದು ಎಂಟು ದಿನ ಇತ್ತು.
ಹ್ಞೂ ಸರ್.
ಎಂಟು ದಿನ ಇದ್ದಾಗ ನಾವೇನು ಮಾಡೀವಿ, ಸಾಲು ಹೊಡಿಸ್ಬಿಟ್ಟು ಸೊಸೆಯಲ್ಲಿ ಇಪ್ಪತ್ತು ದಿನ ಸೊಸೆ ರೆಡಿಯಾಗಿ ಆರ್ಡ್ರ್ ಕೊಟ್ಟಿದ್ವಿ.
ಹ್ಞೂ ಸರ್.
ಕೊಟ್ಟಾಗ ನಮಗೆ ಮಾಯ್ಕೊಂಡ ರಂಗಣ್ಣ ಅಂತ ಅವರು ಭಾಳ ನಮಗೆ ಹಿಂದೆ ಎಲ್ಲ ನೀವು ಭಾಳ ಕಳ್ಕೊಂಡಿರ, ಈ ಸಲ ಒಳ್ಳೆ ಹೊಸ ತಳಿ ನಿಮಗೆ ಕೊಡ್ತೀವಿ, ಚೆನ್ನಾಗಿ ಇಂಪ್ರೂವ್ ಮಾಡಿ ಬೆಳೀರಿ, ನಾವು ಹೇಳಿದ ರೀತಿಯೇ ಮೇಂಟೈನ್ ಮಾಡಿರಿ ಅಂದರು.
ಹಾಂ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇದು ಅರವಿಂದ್ ಅಂತ ಸೊಸೆ ನಾಟಿ ಮಾಡಿರೋದು.
ಅರವಿಂದ್, ಇದು ನೀವು ಸಸಿ ಯಾವ್ದು ಸರ್ ಹೊಸ ತಳಿ ಅಂದ್ರಲ್ಲ?
ಇದು ಅರವಿಂದ್ ಅಂತ, ಇದು ಹೊಸ್ದಾಗಿ ಬಂದಿದೆ.
ಹ್ಞೂ ಸರ್. ಹೊಸ್ದಾಗಿ ಬಂದಿದೆ ಸರ್.
ಹಾಂ,
ಸರ್, ಈಗ ನೀವು ಉಳುಮೆ ಮಾಡಿದ್ರಿ, ಈ ಸಾಲೆಲ್ಲ ಎಷ್ಟು ಅಡಿಗೆ ಒಂದು ಸಾಲು ಹೊಡೆದ್ರಿ ಸರ್ ನೀವೆಲ್ಲ?
ಇದು ನಾವು ಈ ಹಿಂದೆ ಮೂರು ಎಕರೆ ಉಳುಮೆ ಮಾಡಿದಾಗ ಒಂದು ಮೂರು ಮೂರುವರೆ ಅಡಿ ಮಾಡ್ತಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಆವಾಗ ನಮಗೆ ಏನಾಗದಂದರೆ ಇದು ಜನ ಓಡಾಡ್ಲಿಕ್ಕೆ ಆಗ್ತಿದ್ದಿಲ್ಲ, ಆಮೇಲೆ ಇವು ಬ್ಯಾಲೆನ್ಸ್ ಸಿಗ್ತಿದ್ದಿಲ್ಲ, ಇವು ಲೋಡ್ ಜಾಸ್ತಿ ಆಗಿ ಎಲ್ಲ ಗೂಟ ಮುರ್ಕೊಂಡು ಬೀಳೋದು ಇದೆಲ್ಲ ಆಗೋದು, ಸಮಸ್ಯೆ ಆಗೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ಏನು ಮಾಡಿದ್ವಿ, ಈ ಸಲ ಒಂದು ನಾಲ್ಕೂವರೆ ಅಡಿ, ನಾಲ್ಕು ನಾಲ್ಕೂವರೆ ಅಡಿ ಅಡಿ ಲೆಕ್ಕಕ್ಕೆ ನಾವು ಈಗ ಸಾಲು ಜಾಸ್ತಿ ಮಾಡ್ಕೊಂಡಿವಿ, ಅಗಲ ಅಗಲ ಜಾಸ್ತಿ ಮಾಡ್ಕೊಂಡಿವಿ.
ನಾಲ್ಕೂವರೆ ಜಾಸ್ತಿ ಅಗಲ ಜಾಸ್ತಿ ಮಾಡ್ಕೊಂತೀವಿ ಸರ್.
ಆಮೇಲೆ ಗೂಟನೂ ಏನಾಗಿದೆ ಅಂದರೆ ಒಂದೇ ಒಂದು ಹತ್ತು ಗಿಡಕ್ಕೆ ಹಾಕ್ತಿದ್ವಿ, ಎಂಟು ಹತ್ತು ಗಿಡಕ್ಕೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಗಿಡ ಚೆನ್ನಾಗಿ ಬಂದಿರೋದ್ರಿಂದ ನಾವೇನು ಮಾಡಿದ್ವಿ, ನಾಲ್ಕು ಗಿಡಕ್ಕೊಂದು ಐದು ಗಿಡಕ್ಕೊಂದು ಕೊಟ್ಕೊಂಬಿಟ್ಟು ಮತ್ತೆ ಈಗ ಈ ಗೂಟ ಲೋಡ್ ಜಾಸ್ತಿ ಆದರೆ ಬೀಳ್ತದೆ ಅಂದ್ಬಿಟ್ಟು ಅಲ್ಲೇ ಮಾಡಿವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಈ ಥರ ಕತ್ರಿ ಗೂಟ ಕೊಟ್ಟಿವಿ, ಮೂರು ಗೂಟ, ಎರಡು ಗೂಟ ಈ ಕಡೆ, ಒಂದು ಗೂಟ ಸೆಂಟ್ರಲ್ಲಿ.
ಕತ್ರಿಗೂಟ. ಹ್ಞೂ ಸರ್.
ಆವಾಗ ಬ್ಯಾಲೆನ್ಸ್ ಕಾಯಿ ದಪ್ಪ ಆದಂಗೆಲ್ಲ ಈ ಗೂಟ ಆ ಕಡೆ ಈ ಕಡೆ ಹೋಗಲ್ಲ.
ಹ್ಞೂ ಸರ್.
ಇದಕ್ಕೆ ಇದು ಇದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂದ್ರೆ ಲೋಡ್ ಜಾಸ್ತಿ ಆತಂದ್ರೆ ಈ ಗೂಟ ಏನಾಗತ್ತೆ, ಕಟ್ಟಾಕತ್ತೆ, ಇಲ್ಲಿ ಕಟ್ಟೆ ಮುರ್ಕೊಂಡ್ ಬಿಡ್ತತೆ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಕಾಯಿ ನೆಲಕ್ಕೆ ಬೀಳ್ತತೆ.
ಹ್ಞೂ ಸರ್.
ಕಾಯಿ ನೆಲಕ್ಕೆ ಬಿದ್ದಾಗ ನಮ್ಗೆ ಒಂದು ಬಾಕ್ಸ್ ಇಲ್ಲಿಂದ ಅಲ್ಲಿಗಾದ್ರು ಒಂದು ಬಾಕ್ಸ್ ಸಿಗ್ತತೆ.
ಹ್ಞೂ ಸರ್.
ಅದಷ್ಟು ಮಣ್ಣಿಗೆ ಸಿಕ್ತಂದ್ರೆ ಕೆಳಗೆ ಕರ್ಗಾಬಿಟ್ಟು ಅದು ವೇಸ್ಟ್ ಆಗತ್ತೆ, ಮಾರ್ಕೆಟಲ್ಲಿ ಅದು ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ ಸರ್. ಈಗ ಸಸಿ ನಾಲ್ಕು ಅಡಿ ಸಾಲ ಎಲ್ಲ ಆಯಿತು. ಈಗ ಸಸಿ ಎಷ್ಟು ಅಡಿಗೆ ಒಂದು ನಾಟಿ ಮಾಡ್ತೀರಿ ಸರ್ ನೀವು?
ಇದು ನಾವು ಒಂದು ಒಂದೂವರೆ ಎರಡು ಅಡಿ ಒಂದು ನಾಟಿ ಮಾಡ್ಬೇಕಿದು.
ಹ್ಞೂ ಸರ್.
ಆದ್ದರಿಂದ ಇದು ಹೊಸ ಭೂಮಿ ಚೆನ್ನಾಗಿ ಫಲವತ್ತವಾಗೈತೆ ಅಂತ ನಾನೇ ಮಾಡಿವಿ.
ಹ್ಞೂ ಸರ್.
ಒಂದೂವರೆ ಅಡಿಗೆ ಒಂದು ಮಾಡಿಸಿದ್ವಿ, ಒಂದೂವರೆ ಅಡಿಗೆ ಒಂದು ಮಾಡಿಸಿದ್ವಿ.
ಒಂದೂವರೆ ಅಡಿಗೆ ಒಂದು ನಾಟಿ ಮಾಡಿದ್ದೀರಿ. ಹ್ಞೂ ಸರ್.
ಅವಾಗ ಮಾಡಿ ಸೊಸೆ ನಾಟಕಕ್ಕಿಂತ ಮುಂಚೆ ಸಾಲ ಹೊಡೆದಾಗ ಏನು ಮಾಡಿವಿ ಅಂದರೆ ಇದಕ್ಕೆ ಎರಡೇ ಪ್ಯಾಕೆಟ್ ನಾವು ಡಿ ಎ ಪ್ಯಾಕೆಟ್, ಅದು ಎರಡು ಪ್ಯಾಕೆಟ್.
ಎರಡೇ ಪ್ಯಾಕೆಟ್. ಹಾಂ.
ಅದು ಹಾಕಿ ನೀರು ಬಿಟ್ಟು ಆಮೇಲೆ ಸೊಸೆ ನಾಟಿ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಸೊಸೆ ನಾಟಿ ಮಾಡಿ ಒಂದು ಹನ್ನೆರಡು ಹದಿಮೂರು ದಿನ ಆದಮೇಲೆ ಒಂದು ಔಷಧಿ ಕೊಟ್ವಿ.
ಹ್ಞೂ ಸರ್.
ಒಂದು ಔಷಧಿ ಕೊಟ್ಟಾದ್ಮೇಲೆ ಮತ್ತೆ ಒಂದು ಇಪ್ಪತ್ತು ದಿನ ಆದಮೇಲೆ ಮತ್ತೆ ಸೆಕೆಂಡ್ ಟೈಮ್ ಔಷಧಿ ಕೊಟ್ವಿ.
ಹ್ಞೂ ಸರ್.
ಚೆನ್ನಾಗಿ ಇಂಪ್ರೂವ್ಮೆಂಟ್ ಚೆನ್ನಾಗಿ ಕಾಣ್ತಾ ಬಂತು.
ಹ್ಞೂ ಸರ್.
ಕಾಣ್ತಾ ಬಂದಾಗ ಇದು ಮೇಲ್ಗೊಬ್ಬರ ಅಂತ ಏನು ಹಾಕಿಲ್ಲ ನಾವು, ಏನು ಹಾಕಿಲ್ಲ.
ಮೇಲ್ಗೊಬ್ಬರನೇ. ವೀಕ್ಷಕರೇ ನೋಡ್ಬೋದು, ಇವರು ಯಾವುದೇ ರೀತಿ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಟೈಮ್ ಸಸಿ ನಾಟಿ ಮಾಡ್ಬೇಕಾರೆ ಒಂದ್ ಕ್ವಿಂಟಲ್ ಗೊಬ್ಬರ ಹಾಕಿರೋದ್ ಬಿಟ್ರೆ, ಒಂದೂವರೆ ಎಕರೆ ಒಂದ್ ಕ್ವಿಂಟಲ್ ಹಾಕಿದ್ರಿ ಸರ್?
ಒಂದೂವರೆ.
ಒಂದೂವರೆ ಎಕರೆ ಒಂದೂವರೆ ಕ್ವಿಂಟಲ್ ಗೊಬ್ಬರ ಹಾಕಿರೋದ್ ಬಿಟ್ರೆ ಇನ್ ಯಾವುದೇ ರೀತಿ ಗೊಬ್ಬರ ಏನೂ ಹಾಕಿ ಇಲ್ಲ ಅಂತ ಇದುವರೆಗೆ ಆಯ್ತು. ಯಾವ ರೀತಿ ಇಳುವರಿ ಇದೆ, ಯಾವ ರೀತಿ ಎಲ್ಲ ಚೆನ್ನಾಗಿದೆ ಸರ್. ಇದ ಇಳುವರಿ ಬಗ್ಗೆ ನೀವ್ ಏನ್ ಹೇಳ್ತೀರಿ ಸರ್?
ಇದರಲ್ಲಿ ಹೇಳೋರ ಬಗ್ಗೆ ನೋಡ್ರಿ, ನಾವು ಮೂರು ಎಕರೆಗೆ ಒಂದು ಎರಡು ಸಾವಿರ ಬಾಕ್ಸ್ ಹಣ್ಣು ಅರಿ ಅದನ್ನು ನಮಗೆ ಕೊಡೋದು ಹೋದ ಸಲ ಮಾಡಿರೋ ಅನುಭವ.
ಹ್ಞೂ ಸರ್. ಹ್ಞೂ ಸರ್. ಓ ಹ್ಞೂ ಸರ್.
ಈಗೇನಾಗಿದೆ ಅಂದರೆ ಇದು ನಾನು ಮ್ಯಾಕ್ಸಿಮಮ್ ಈಗ ಈಗ ಒಂದು ಸಾವಿರ ಬಾಕ್ಸ್ ಇದ್ರಲ್ಲಿ ಸಿಗ್ತದಂತ ನನಗಿದೆ.
ಹ್ಞೂ ಸರ್. ಒಂದು ಸಾವಿರ ಬಾಕ್ಸ್.
ಒಂದು ಸಾವಿರ ಬಾಕ್ಸ್ ಯಾಕೆ ಹೇಳ್ತೀನಿ ಅಂದರೆ ಕಾಯಿ ನೋಡಿರಿ ಸೈಜು ಚೆನ್ನಾಗಿದೆ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಒಂದು ಇದರಲ್ಲಿ ನಾಲ್ಕೈದು ಕಾಯಿ ಇದೆ.
ಹ್ಞೂ ಸರ್.
ಹಾಗಾಗಿ ಈ ಕಾಯಿ ದಪ್ಪ ಇದ್ದರೆ ಬಾಕ್ಸಲ್ಲಿ ಜಾಸ್ತಿ ಹಿಡಿಯಲ್ಲ, ಏರಿಕೆ ಜಾಸ್ತಿ ಬರ್ತೈತೆ.
ಹ್ಞೂ ಸರ್. ಜಾಸ್ತಿ ಬರ್ತದೆ.
ಹಾಗೆ ನಮಗೆ ಸ್ವಲ್ಪ ಒಂದು ನೂರು ಇನ್ನೂರು ಬಾಕ್ಸ್ ಎಕ್ಸ್ಟ್ರಾ ಬರ್ಬೋದು ಅಂತ ಒಂದು ಅನಿಸಿಕೆ.
ಹ್ಞೂ ಸರ್. ಸರ್, ಈಗ tomato ದಲ್ಲಿ ಸೈಜು ಯಾವ ಸೈಜ್ ಇದ್ರೆ ಮಾರ್ಕೆಟ್ ಹಿಡಿಸ್ತೈತಿ ಸರ್?
ಹಿಂದೆ ನಾವು ಚೆರಿ ಅಂತ ಹಾಕಿದ್ವಿ.
ಹ್ಞೂ ಸರ್.
ಚೆರಿ ಅಂದರೆ ಒಂದು ಮೀಡಿಯಮ್ಮು ಈ ಸೈಜ್ ಅಂದ್ರೆ ಹಣ್ಣಿದೆ ಆಲೆ ಇದು ಈ ಸೈಜ್ ಹಣ್ಣಿ ಬರ್ತತೆ.
ಹ್ಞೂ ಸರ್. ಹ್ಞೂ ಸರ್.
ಅದು ಒಂದು ಇಪ್ಪತ್ತೈದು ದಿನ ಇಟ್ಟರು ಹಣ್ಣು ಏನಾಗಲ್ಲ.
ಹ್ಞೂ ಸರ್. ಏನಾಗಲ್ಲ.
ನಾವು ಇಟ್ಟಿದ್ದೀವಿ, ನಾವು ಮನೆಯಲ್ಲೇ ಇಟ್ಕೊಂಡು ಇಪ್ಪತ್ತು ದಿನ ಗಟ್ಟಲೆ ಫ್ರಿಜ್ಜಲ್ಲಿ ಇಟ್ಟು ತಿಂಗಳ ತನಕ ಯೂಸ್ ಮಾಡೀವಿ, ಹಣ್ಣು ಏನಾಗಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಕೆಲವೊಂದು ಬರ್ತದೆ, ಕೆಲವೊಂದು ಇದು ವೈಟ್ ಬರ್ತೈತೆ, ಇದು ಅಂದರೆ ಸ್ಕಿನ್ ದಪ್ಪ ಬರ್ತತೆ.
ಹ್ಞೂ ಸರ್. ಹ್ಞೂ ಸರ್.
ಇದು ಪಾರ್ಸಲ್ ಹೋದ್ರು ಒಂದು ವಾರಗಟ್ಟಲೆ ಪಾರ್ಸಲ್ ಇದು ಮಾಡಿ ಲೋಡ್ ಹೋದ್ರೆ ಏನೂ ಎಫೆಕ್ಟ್ ಆಗಲ್ಲ.
ಹೊರಗಡೆ ಹೋದ್ರೆ ಏನಾಗಲ್ಲ.
ಹಾಂ, ಅದೇ ಸ್ಕಿನ್ ತೆಳು ಬರ್ತೈತೆ.
ಹ್ಞೂ ಸರ್.
ತೆಳು ಬಂದಿಟ್ಟರೆ ಬಾಕ್ಸಲ್ಲಿ ಏನಿರುತ್ತೆ ಸ್ವಲ್ಪ ಈಗ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅಂದ್ರೆ ಅದೇನಿರುತ್ತೆ ಹಣ್ಣು ಸ್ವಲ್ಪ ಗಾಡಿ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಇದಾಗ್ಬಿಟ್ಟು ಓಪನ್ ಆಗಿಬಿಡ್ತದೆ. ಅದಕ್ಕೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಇಲ್ಲ, ಹೊರಗಡೆಗೆ ವ್ಯಾಲ್ಯೂ ಇಲ್ಲ, ಅದಕ್ಕೆ
ಓಪನ್ ವೆರಿ ಹಾಂ ಹೊರಗಡೆ ಹೊರಗಡೆ. ಇದು ಸಿಪ್ಪೆ ಒಂದು ಸ್ವಲ್ಪ ದಪ್ಪ ಬರುತ್ತೆ.
ಸಿಪ್ಪೆ ದಪ್ಪ ಬರ್ತೈತೆ.
ಸರ್, ಇದಕ್ಕೆ tomato ಕ್ಕೆ ರೋಗ ಗೀಗ ಏನಾರ ಬರುತ್ತಾ ಸರ್?
ರೋಗ ಬರ್ತಿದೆ, ರೋಗ ಬರ್ತಿದೆ ಅಂತ ನೋಡ್ರಿ, ಇಲ್ಲಿ ನಾನು ಇದು ನಿಮ್ಗೆ ಇಲ್ಲಿ ತೋರಿಸ್ತೀನಿ.
ಹ್ಞೂ ಸರ್.
ಇದು ಅಡ್ವಾನ್ಸ್ ನೋಡ್ರಿ, ಇದು ಬೆಂಕಿ ರೋಗ ಅಂತ ತಗ್ಲಿಕ್ಕಂಥದ್ದು ಇದು.
ಹ್ಞೂ ಸರ್.
ಇದು ಈ ಥರ ಯೆಲ್ಲೋ ಕಲರ್ ಬಂತಂದರೆ, ಈ ಥರ ತಂದರೆ ಇದಕ್ಕೆ ಒಂದು ಗಿಡಕ್ಕೆ ಬಂದಿದೆ ಈಗ.
ಹ್ಞೂ ಸರ್. ಹ್ಞೂ ಸರ್.
ಇಂಥ ಸಾಕಷ್ಟು ಗಿಡಕ್ಕೆ ಕಿತ್ತಾಕಿದ್ದೀವಿ. ಆದರೂ ಮತ್ತು ಇದು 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 ಇದೇನ ಕಾಣಿಸಿ ಅಂತಂದರೆ ಇದೈತೆ ನೋಡಿ, ಇದೆಲ್ಲ ಹೋಗ್ಬಿಡ್ತೈತಿ, ಸುಟ್ಟೋಗತ್ತೆ.
ಹ್ಞೂ ಸರ್. ಹೌದು ಸರ್.
ಸುಟ್ಟು ಹೋದ್ಮೇಲೆ ಹೂವಿರಲ್ಲ, ಏನಿರಲ್ಲ, ಅಲ್ಲಿಗೆ ಬಳ್ಳಿ ಕ್ಲೋಸು, ಇರೋ ಕಾಯಿ ಅಷ್ಟೇ ಹರ್ಕ.
ಕ್ಲೋಸ್ ಆಯ್ತು ಸರ್. ಈಗ ನೀವು ಬೆಂಕಿ ರೋಗ ಅಂತ ಹೇಳಿದ್ರಿ, ಈಗ ಔಷಧಿ ಯಾವ್ದು ಸ್ಪ್ರೇ ಮಾಡ್ತಾ ಇದ್ದೀರಿ ಸರ್?
ಈಗ ನೋಡ್ರಿ, ಇಲ್ಲೇ ತೋರಿಸ್ತಾ ಇದೀನಿ.
ಹಾಂ.
ಅದು ಕಂಪ್ನಿಯವ್ರು ಬಂದು ಗಿಡ ಎಲ್ಲ ನೋಡಿ ಫಲವತ್ತ ಬ ಚೆನ್ನಾಗಿ ಬಂದಿದೆ, ಇನ್ನೂ ರೋಗ ಏನು ಕಾಣಿಸ್ಕೊಂಡಿಲ್ಲ, ಅಡ್ವಾನ್ಸಾಗಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಸರ್. ಅಡ್ವಾನ್ಸ್ ಆಗಿ ಮಾಡ್ತೀವಿ.
ಹಾಂ, ಯಾಕೆ ಇದನ್ನು ಮಾಡ್ತೀವಿ ಅಂದರೆ ನಮ್ಗೆ ಇನ್ನೂ ಸ್ವಲ್ಪ ತಲೆನೋವು ಅಂದರೆ ಜನ ಜನನೂ ಬರ್ಬೋದು ಅಂದ್ಬಿಟ್ಟು ಮಾತ್ರ ತೊಗೊತೀವಿ.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲ ಹಾಸ್ಪಿಟ್ಲಿಗೆ ಅಡ್ವಾನ್ಸಾಗಿ ತೋರಿಸ್ಕೊಂತೀವಿ.
ತೋರ್ಸ್ಕೊಂತೀವಿ.
ಇದು ಅದೇ ರೀತಿಯೇ.
ಹ್ಞೂ ಸರ್.
ಹಾಗಾಗಿ ಇದನ್ನು ಅಡ್ವಾನ್ಸಾಗಿ ಇದು ನೋಡಿರಿ ಆರು ಸಾವಿರ ರೂಪಾಯಿ ಇದೆ.
ಆರು ಸಾವಿರ ರೂಪಾಯಿ.
ಇದು ಮೂರು ಕಿಟ್ ಅಂತ ಕೊಟ್ಟಿದ್ದಾರೆ, ಮೂರು ಪೀಸು, ಅದೊಂದು ಮೂರು ಪೀಸ್ ಕೊಟ್ಟಿದ್ದಾರೆ, ಆರು ಸಾವಿರ ರೂಪಾಯಿ.
ಹ್ಞೂ ಸರ್. ವೀಕ್ಷಕರು ನೋಡ್ಬೋದು, ಇದು ಜಟಾಯು ಅಂತ ಹೇಳ್ಬಿಟ್ಟು ಜಟಾಯು ಪ್ಲಸ್ ಇದ್ರ ಜೊತೆಗೆ ಒಂದು ಟಾನಿಕ್ ಕೊಟ್ಟಿದ್ದಾರೆ, ಬಿ ಎಸ್ ಎಫ್. ನನಗೆ ಒಂದು ಸ್ವಲ್ಪ ಇಂಗ್ಲೀಷ್ ಬರಲ್ಲ, ಈಗ ಇದನ್ನು ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ
ಓಕೆ ಸರ್.
ಮತ್ತೆ ರೋಗ ಏನಾರ?
ಇದು ಹಣ್ಣಿಗೆ ಇದೇ ಲಾಸ್ಟ್ ಅನ್ನೋ ಕಾಣಿಸುತ್ತೆ ನಮ್ಮದು.
ಹ್ಞೂ ಸರ್.
ನಮಗೆ ಅನುಭವ ಪ್ರಕಾರ ಇದು ಔಷಧಿ ಲಾಸ್ಟ್ ಇಲ್ಲಿಗೆ ಅನಿಸುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಎರಡನೇ ಕಟಾವು ನಾವು ತಗೊಂಡ್ಮೇಲೆ ಹಣ್ಣು ಅರ್ಧ ಹಣ್ಣು ತಗೊಂಡ್ಮೇಲೆ ಮತ್ತೆ ಬೇರೆ ರೀತಿ ಇದಕ್ಕೆ ಗೊಬ್ಬರ ಕೊಡ್ತೀವಿ.
ಹ್ಞೂ ಸರ್. ಗೊಬ್ಬರ ಕೊಡ್ತೀರಿ.
ಮತ್ತು ಗೊಬ್ಬರ ಕೊಟ್ಟು ಮತ್ತೆ ಹೂವೆಲ್ಲ ಇಂಪ್ರೂವ್ಮೆಂಟ್ ಆಕತಿ. ಇದೆಲ್ಲ ಬಳ್ಳಿ ಬೆಳೆದು ಹೂವು ಇಂಪ್ರೂವ್ಮೆಂಟ್ ಹಾಕದ ಇಂಪ್ರೂವ್ಮೆಂಟ್ ಆದಮೇಲೆ ಆವಾಗ ಔಷಧಿ ಯಾವುದು ಕೊಡ್ಬೇಕಂತ ಮತ್ತೆ ಚಿಕ್ಕ ಗಿಡ ಹೆಂಗೆ ತರ್ಬೇಕು ಆ ಥರ.
ಹ್ಞೂ ಸರ್. ಥರ ಆ ಥರ ಮತ್ತೆ ಚಿಗುರುತ್ತೆ ಇದು.
ಹಾಂ, ಮತ್ತೆ ಚಿಗುರ್ತದ. ಅದೇ ರೀತಿ ಮತ್ತೆ ಫಸ್ಟಿಗೆ ಏನು ಕೊಟ್ಕೊಂಬಂದಿವ ಅದನ್ನು ಚಾಲ್ತಿ ಮಾಡ್ಕೊಬೇಕು.
ಹಾಂ, ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಮಾಡ್ತಾ ಇದ್ರಿ ಸರ್.
ಹಾಂ,
ಈಗ ಮತ್ತೆ ಅಲ್ಲೇ ಅದಲ್ಲೇ ಡಬ್ಬಿಗಳನ್ನೆಲ್ಲ ಕಟ್ಟಿದ್ದೀರಾ ಸರ್, ಅದು ಏನು ಸರ್ ಅದು ಡಬ್ಬಿ ಎಲ್ಲ?
ಇದು ನೋಡಿ, ಇದು ಏನು ಬಿಟ್ಟು ಡಬ್ಬಿ ಏನಂದರೆ ಇದು ಇದು ಊಜಿ ನೊಣ ಅಂತ ಬರ್ತದೆ ಒಂದು.
ಹ್ಞೂ ಸರ್. ಹ್ಞೂ ಸರ್.
ಅದು ಬಂದು ಸಾಯಂಕಾಲ ಆರೂವರೆ ಏಳು ಗಂಟೆ ಮೇಲೆ ಒಂದು ನೊಣ ಬರ್ತದೆ. ಅದು ಬಂದು ಒಂದು ಕಾಯಿ ಮೇಲೆ ಕೂರ್ತಂದ್ರೆ ಅದು ಈಗ ಗೊತ್ತಾಗಲ್ಲ, ಸುಮ್ಮನೆ ಕೂತೋಗತ್ತೆ ಅದು.
ಹ್ಞೂ ಸರ್. ಹ್ಞೂ ಸರ್.
ಕಾಯಿ ಸೈಜಿಗೆ ಬಂದು ಅಂಡಿ ಬಂದಾಗ ಅದು ಕಪ್ಪಾಗಿ ಅವಾಗ ನಮಗೆ ಗೊತ್ತಾಗತ್ತೆ ಅದು ಇದು ಕಾಯಿ ಕೆಡ್ಕ ಬಂದತೆ, ಹುಳ ಮುಟ್ಟೈತಂತೆ. ಅದಕ್ಕೆ ನಾವೇನು ಮಾಡೀವಿ ಅಂದರೆ ಅದು ಈ ಸಲ ಮಾಡಿವಿ ನೋಡಿ, ಹೋದ ಸಲ ಮಾಡಿದ್ದಿಲ್ಲ. ಒಂದು ಹೋದ ಸಲ ಅಂದರೆ ಒಂದು ನೂರು ಬಾಕ್ಸ್ ಇರೋದ್ರೆ ನಮಗೆ ಸಿಕ್ತಿದ್ದು ಒಂದು ಮೂವತ್ತೈದು ನಲ್ವತ್ತು ಬಾಕ್ಸ್ ಸಿಗೋದು, ಉಳಿಕೆದೆಲ್ಲ ವೇಸ್ಟು, ಸಾಲಾಗಿ ಹೋಗ್ಬಿಡೋದು.
ಹ್ಞೂ ಸರ್. ಹ್ಞೂ ಸರ್.
ಅದೆಲ್ಲ ಅನುಭವ ಆಗಿ ನಾವೇ ಸ್ವಲ್ಪ ಏನೋ ತಪ್ಪು ಮಾಡ್ತಿದ್ವಿ. ರೈತ ಇಷ್ಟು ಬಂಡವಾಳ ಹಾಕಿ ನಾವು ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಏನು ಇದಕ್ಕೇನು ಬೆಲೆನೇ ಇಲ್ಲ ನಮಗೆ.
ಹ್ಞೂ ಸರ್.
ಬೇರೆ ಯಾರೋ ಬಂದು ನೋಡಿದ್ರು ಇವ್ರು ರೈತರ ಕೆಲಸ ಮಾಡಕ್ಕೆ ಲಾಯಕ್ಕಿಲ್ಲ ಅಂತ ಅಂದ್ಬಿಟ್ಟು ಭಾಳ ಜಾಗ್ರತೆ ಬಿಟ್ಟು ಅದು ನೋಡ್ರಿ, ಅದು ಅವು ಲೈಟ್ ಕಟ್ಟಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ಅವು ಎರಡು ಸಾವಿರ ರೂಪಾಯಿ ಇನ್ನೂರು ರೂಪಾಯಿ ಒಂದೊಂದು. ಅದು ಆರೂವರೆಯಿಂದ ಆನ್ ಆಕತ್ತೆ.
ಹ್ಞೂ ಸರ್.
ಅದಕ್ಕೆ ಕೆಳಗೊಂದು ಬೇಷನ್ ಇದೆ, ಲೈಟ್ ಇದೆ.
ಹ್ಞೂ ಸರ್. ಅದು ಸೋಲಾರ್ ಸಿಸ್ಟಮ್ ಸರ್?
ಹಾಂ, ಸೋಲಾರ್ ಸಿಸ್ಟಮ್ ಅದು.
Solar system.
ಅದು ಅದು ನೀರು ಹಾಕ್ತೀವಿ ಅದ್ರಾಗೆ.
ಹ್ಞೂ ಸರ್.
ಆ ಕೀಟಾಣುಗಳು ಆರು ಗಂಟೆ ಮೇಲೆ ಏನು ಬರ್ತಾವ, ಲೈಟಿನ ಬೆಳಗ್ಗೆ ಹೋಗಿ ಅದು ಅದು ಬೀಳ್ತವೆ.
ಹ್ಞೂ ಸರ್.
ಮಾರ್ನಿಂಗ್ ಬಂದ್ಬಿಟ್ಟು ನಾವೊಂದು ಗುಂಡಿ ತೆಗೆದು ಚಲಿಕೆಯಲ್ಲಿ ಅದನ್ನ ಉಳಿಸಮತ ನೀರು ಅದೆಲ್ಲ ಹಾಕಿ ಮತ್ತೆ ಮುಚ್ಚುತ್ತೀವಿ ಅದು.
ಹ್ಞೂ ಸರ್. ಮುಚ್ಚಿ ಬಿಡ್ತೀರಿ.
ಹಾಂ, ಮುಚ್ಚಾದ್ಮೇಲೆ ಏನು ಮತ್ತೆ ಡಬ್ಬಿ ಕಟ್ಟಿವಿ, ಊಜಿ ನೊಣ ಡಬ್ಬಿ ಅಂತ ಕಟ್ಟಿವಿ.
ಹ್ಞೂ ಸರ್.
ಅವು ಆ ಕಾಯಿ ಕೂತ್ ಕುಕ್ಕ ಅಂತ ಅದ್ರಾಗ ಬಿಸ್ಕೆಟ್ ಹಾಕಿದ್ವಿ.
ಹ್ಞೂ ಸರ್.
ಆ ಬಿಸ್ಕೆಟ್ ಸ್ಮೆಲ್ಲಿಗೆ ಅದ್ರೊಳಗೆ ಹೋಗ್ತವೆ.
ಹಾಂ ಸರ್. ಹಾಂ, ಅದು ಅದ್ರ ಸ್ಮೆಲ್ಲಿಗೆ ಅದ್ರೊಳಗೆ ಹೋಗಿ ಅಲ್ಲೇ ಬರಲ್ಲ, ಅಲ್ಲೇ ಸಾಯ್ತಾವ ಅವು ಅಂತಲ್ಲ ಸರ್.
ಒಳಗೆ ಹೋದ್ರೆ ಅಲ್ಲಿ ಸಾಯ್ತದ ಅದು. ಅದು ಮತ್ತೆ ಹೊರ ಬರಲ್ಲ, ಅದು ಹೊರ ಬರಲ್ಲ, ಅಲ್ಲೇ ಸಾಯ್ತದೆ.
ಈಗ ನೀವು ಈ ಟೋಟಲ್ ಈಗ ಒಂದೂವರೆ ಲಕ್ಷ ಖರ್ಚು ಮಾಡಿದ್ವಿ ಅಂತ ಹೇಳಿದ್ರಿ ಸರ್.
ಹ್ಞೂ,
ಒಂದೂವರೆ ಲಕ್ಷ ಖರ್ಚು ಮಾಡಿದ್ವಿ ಅಂದ್ರೆ ನಿಮಗೆ ಮಿನಿಮಮ್ ಯಾವ ರೇಟ್ ಸಿಕ್ಕರೆ ನಿಮಗೆ ಲಾಭ ಅನಿಸುತ್ತೆ ಸರ್?
ನಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಬಾಕ್ಸ್ tomato ಏನು ಖರ್ಚು ಈಗಿನ ಕೂಲಿಯಲ್ಲಿ ಗಾಡಿಗೆ ಅದು ಗಾಡಿ ಬಾಡಿಗೆ ಮತ್ತು ಅಲ್ಲಿ ಕಮಿಷನ್ನು ಮಾರ್ಕೆಟ್ ಇದೆಲ್ಲ ಸೇರ್ಕೊಂಬಿಟ್ರೆ ಒಂದು ಐನೂರು ರೂಪಾಯಿ ಲೆಕ್ಕ ಸಿಕ್ಕರೆ, ಈಗ ಒಂದು ಲಕ್ಷ ಖರ್ಚು ಮಾಡಿ ಒಂದು ಐನೂರು ಸಿಕ್ಕು ನಮಗೊಂದು ಐನೂರು ಬಾಕ್ಸ್ ಏನೋ ಸಿಕ್ತಂದರೆ ಆವಾಗ ರೈತ ಒಂದು ಸ್ವಲ್ಪ ಲಾಭ ಪಡಿಬೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಂದರೆ ನಾನು ಹಾಕಿದ ಬಂಡವಾಳ ಬಂದು ಒಂದು ಲಕ್ಷ ರೂಪಾಯಿ ನಿಮ್ಗೆ ಲಾಭ ಆಯ್ತು, ಮೂರ್ನಾಲ್ಕು ತಿಂಗಳು ಕಷ್ಟಪಡ್ತು ಒಂದು ಲಕ್ಷ ರೂಪಾಯಿ ಸಿಕ್ತು ಅನ್ಕೋಬೋದು.
ಹ್ಞೂ ಸರ್. ಕಟ್ಟೆ ಬರೋದಕ್ಕೆ.
ಅದೇ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಒಳ ಬಂತಂದರೆ ಮತ್ತೆ ನಾವು ಸಾಲ ಮಾಡಿದ್ದು ಕೊಡೋಕ್ಕಾಗಲ್ಲ, ಅದಕ್ಕೆ ಬಡ್ಡಿನೂ ಕಟ್ಟೋಕ್ಕಾಗಲ್ಲ.
ಹ್ಞೂ ಸರ್. ಹ್ಞೂ ಸರ್. ಕೊಡಕ್ಕಲ್ಲ, ಕಟ್ಟಕ್ಕಲ್ಲ.
ಅವಾಗ ರೈತ ಇದು ಇದಕ್ಕೇನೆ ತುರ್ತು ಪರಿಸ್ಥಿತಿ ಸಾಲಗಾರಾಗಿ ಅದೇನೋ ಒಂದು ಪ್ರಾಣ ಹಾನಿ ಮಾಡ್ಕೊಳಕ್ಕೆ ಇದೇ ಕಾರಣ.
ಹ್ಞೂ ಕಾರಣ ಆಗುತ್ತೆ.
ಸರ್, ಈಗ ನೀವು ಮಾರ್ಕೆಟಿಂಗ್ ಎಲ್ಲೆಲ್ಲಿ ಕಳಿಸ್ತೀರಿ ಸರ್? ಇದನ್ನ ಹೊರಗಡೆ ಏನಾರು ಕಳಿಸ್ತೀರಾ?
ನಮಗೆ ಇದನ್ನ ವಿಡಿಯೋ ಮಾಡಿ ಮೊನ್ನೆ ವಾಟ್ಸಪ್ ಫೇಸ್ಬುಕ್ ಬಿಟ್ಟ ಮೇಲೆ ಕೋಲಾರದಿಂದ ನಮಗೆ ಫೋನ್ ಮಾಡಿದ್ರು.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲೇ ನೋಡಿ, ಇಲ್ಲಿದೆ ನೋಡಿ, ವಿಡಿಯೋ ಮಾಡಿದ್ದು ಇಲ್ಲಿದೆ.
ಹ್ಞೂ ಸರ್.
ಅವ್ರು ಇಲ್ಲಿ ವಿಡಿಯೋ ಮಾಡ್ಕೊಂಡು ಆದ್ಮೇಲೆ ಅದನ್ನ ವಾಟ್ಸಪ್ ನೋಡಿ ಓನರ್ ನಮಗೆ ಫೋನ್ ಮಾಡಿದ್ರು. ಓನರ್ ಫೋನ್ ಮಾಡಿ ಏನು ಹೇಳಿದ್ರು, ನೀವು ಇದಕ್ಕೆ ಎಷ್ಟು ಖರ್ಚು ಮಾಡ್ಯಾರ, ನಮ್ಮ ಅಂಗಡಿಗೆ ತನ್ನಿ ಮಾಲು, ನಾವು ಇನ್ನ ಈ ಏಪ್ರಿಲ್ ಇದು ಇದೆ ಆಗಸ್ಟ್ ಅಲ್ಲ, ಈಗ ಆಗಸ್ಟ್ ತಿಂಗಳಲ್ಲಿ ಇಪ್ ಹದಿನೈದು ಇಪ್ಪತ್ತು ತಾರೀಕು ಮೇಲೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಲೆಕ್ಕಕ್ಕೆ ಬಾಕ್ಸ್ ಆಗತ್ತೆ, ಚೆನ್ನಾಗಿ ಮೇಂಟೈನ್ ಮಾಡಿ ಅಂತ ಹೇಳಿದ್ರು.
ಹ್ಞೂ ಸರ್. ಹಾಂ. ಹ್ಞೂ ಸರ್. ಆಗಸ್ಟ್ ತಿಂಗಳು. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆದ್ರೆ ನಾವು ಅಲ್ಲಿ ಏನು ಹೇಳಿದ್ವಿ, ನಾವೊಂದು ಇಲ್ಲಿಂದ ಕೋಲಾರ ಅಂದ್ರೆ ಬಾಡಿಗೆ ಅವೆಲ್ಲ ಭಾಳ ಬರ್ತದೆ, ರೇಟ್ ಸಿಕ್ಕರೆ ಸರಿ, ರೇಟ್ ಸಿಕ್ಕಿಲ್ಲ ಅಂದ್ರೆ ಮತ್ತೆ ನಾವು ಸಾಲ ಮಾಡಿ ದುಡ್ಡು ತಗೊಂಡೋಗ್ಬೇಕಾಗತ್ತೆ ಇಲ್ಲಿಂದ, ಗಾಡಿಗೆ ಬಾಡಿಗೆ ಕಟ್ಟಲೇಬೇಕಾ.
ಭಾಳ ಬರುತ್ತೆ ಸರ್. ಹಾಂ ಸರ್. ಗಾಡಿ ಹಾಂ ಕಟ್ಟಲೇಬೇಕು ಸರ್.
ಹಂಗಾಗಿ ಏನು ಮಾಡ್ತೀವಿ, ಶಿವಮೊಗ್ಗ ಮಾರ್ಕೆಟ್ ನೋಡ್ಕೊಂತೀವಿ, ದಾವಣಗೆರೆ ಮಾರ್ಕೆಟ್ ನೋಡ್ತೀವಿ.
ಹ್ಞೂ ಸರ್.
ಚಿತ್ರದುರ್ಗ ಇಲ್ಲೊಂದು ಹನ್ನೊಂದು ಕಿಲೋಮೀಟ್ರು, ದಾವಣಗೆರೆ ಐವತ್ತು.
ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ನಾವು ರೇಟು ನೋಡ್ತೀವಿ, ಬಾಡಿಗೆ ಅಲ್ಲಿ ರೇಟು ಅಲ್ಲಿ ಕಳಿಸಿದ್ರೆ ನಮಗೆ ಗಾಡಿ ಬಾಡಿಗೆ ಹೋಗಿ ಲೋಡ್ ಕಳಿಸಿದ್ರೆ ಮೂರ್ನಾಲ್ಕು ಸಾವಿರ ಸಿಗ ಸಿಗೋ ಮಟ್ಟಕ್ಕೆ ಯತ್ನೆ ಮಾಡ್ಕೊತೀವಿ.
ಹ್ಞೂ ಸರ್.
ಇಲ್ಲ ಅಂದರೆ ಇಲ್ಲ ಲೋಕಲ್ ಹನ್ನೊಂದು ಕಿಲೋಮೀಟ್ರು ನಾವು ಏನು ಮಾಡ್ತೀವಿ, ನೂರೈವತ್ತು ಇನ್ನೂರು ರೂಪಾಯಿ ಇತ್ತಂದರೆ ಇಲ್ಲ ಲೋಕಲಾಗಿ ಹಾಕ್ಕೊಂಡು ಹೋಗ್ತೀವಿ.
ಹನ್ನೊಂದು ಕಿಲೋಮೀಟ್ರ್. ಹ್ಞೂ ಸರ್. ಹಾಕ್ಯಂಡು ತರಕಾರಿ ಬೆಳೆ ಅಂತಾರೆ ಈಗ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ತರಕಾರಿ ಬೆಳೆ ಅಂತ ರೈತಕ್ಕೆ ನಾನು ಇಷ್ಟಪಡೋದೇನೆಂದರೆ, ಈಗ ನಾವು ಸಾಲ ತಂದು ಯಾವುದೇ ಕಾರಣಕ್ಕೂ ತರಕಾರಿ ಬೆಳೆದು ಸಾಲ ಕೊಡ್ತೀವಿ ಅಂತ ಯಾವುದೇ ಕಾರಣಕ್ಕೂ ರೈತ ನಂಬಿಕೆ ಇಟ್ಕೋಬಾರ್ದು.
ಹ್ಞೂ ಸರ್. ಹ್ಞೂ ಸರ್.
ನನ್ನ ಜೋಬಲ್ಲಿ ದುಡ್ಡಿತ್ತಾ, ನನ್ನ ಮನ್ಯಾಗ ಬಂಗಾರ ಇತ್ತಾ, ತಗೊಂಡೋಗಿಟ್ಟು ಅದು ತಂದು ಬಂಡವಾಳ ಹಾಕೊಂಡು ಲಾಭ ಬಂದರೆ ಬಿಡಿಸ್ಕೋಬೋದು, ಲಾಭ ಬಂದಿಲ್ಲ ಅಂದರೆ ಬಂಗಾರ ಹೋಗ್ಬೋದು, ದುಡ್ಡು ಹೋಗ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಸರ್. ಹ್ಞೂ ಸರ್.
ಅದೇ ಸಾಲಗಾರ ಬಿಡ್ತಾನ, ನಿನ್ನ ಹತ್ರ ಒಂದು ಲಕ್ಷ ಇಸ್ಕೊಂಬರ್ತೇವೆ, ನೀವು ಬಿಡ್ತೀರಾ?
ಬಿಡಲ್ಲ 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 ಬಿಡಲ್ಲ.
ಮೂರು ರೂಪಾಯಿ ಎರಡು ನಾಲ್ಕು ರೂಪಾಯಿ ಬಡ್ಡಿ ತಂದಿರ್ತೀವಿ, ಬಡ್ಡಿನೂ ಬಿಡಲ್ಲ, ದುಡ್ಡು ಬಿಡಲ್ಲ.
ಹ್ಞೂ ಸರ್. ಬಿಡಲ್ಲ.
ಯಾಕಂದ್ರೆ ನೀವು ಬೆಳೆಗೆ ಅಂತ ಕೊಟ್ಟಿರಲ್ಲ, ಸಾಲ ಅಗ್ರಿಮೆಂಟ್ ಮಾಡ್ಕೊಂಡು ಸಾಲ ಕೊಟ್ಟಿರ್ತಾರೆ. ನಾವು ಕೊಡ್ತೀವಿ ನಿಮಗೆ, ಬೆಳೆ ಬರೆದ್ರೆ ಏನೋ ಒಂದು ಮಾಡಿ ಕೊಡ್ತೀವಿ ಅಂತ ಇದು ಮಾಡ್ತೀವಿ.
ಹೌದು ಸರ್. ಹ್ಞೂ ಸರ್.
ನಾವು ಇದಕ್ಕೆ ಯಾಕೆ ಬಂಡವಾಳ ಹೂಡಿವಿ ಅಂದರೆ, ಈ ಮಕ್ಕಳು ಒಂದು ಸ್ವಲ್ಪ ಎಜುಕೇಷನ್ ಇದರಿಂದ ಅಪಾಯಿಂಟ್ ಆಗಿರೋದ್ರಿಂದ ಏನೋ ಮತ್ತು ಆ ದುಡ್ಡು ಒಂದು ಸ್ವಲ್ಪ ಕಳ್ಸೋದ್ರಿಂದ ನಾವು ಬಂಡವಾಳ ಹೂಡಿ ಇದನ್ನು ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಞೂ ಸರ್. Thank you sir.
ರೈತರದ್ದು ಭಾಳ ಕಷ್ಟ, ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ.
ಹೌದು ಸರ್.
ಇದು ಇವ್ರದೇ ನೋಡ್ರಿ, ಈಗ ಇಲ್ಲಿ ಜೋಳ ಹಾಕಿದಾರೆ ಪಕ್ಕದಲ್ಲಿ.
ಹ್ಞೂ ಸರ್.
ಈಗ ನಾವೇ ಇಲ್ಲೇ ನೀರು ಕೊಟ್ಟಿದ್ವಿ.
ಹ್ಞೂ ಸರ್.
ಈ ನೀರು ಕೊಟ್ಟಿಲ್ಲ ಅಂದ್ರೆ ಹೋಯ್ತದೆ ಫಸ್ಟ್. ಈಗ ಎಲ್ಲ ಈ ಬ ನೀರು ಬಿಡ್ಬೇಕು ಅದಕ್ಕೆ, ಯಾರು ಬೋರ್ ಇಲ್ಲ ಪಾಪ.
ಹ್ಞೂ ಸರ್.
ನಮ್ದು ಇದು ಕಟ್ಟಿಗೆ ಅಂದ್ರೆ ನೀರು ಕಟ್ಟಿಗಳಪ್ಪ ಅಂತ ಹೇಳಿದ್ವಿ.
ಹ್ಞೂ ಸರ್.
ಅವನೀಗ ರೈತರು ಸಾಲ ತಂದು ಹಾಕಿದಾನೆ, ಜೋಳ ಬರಲಿಲ್ಲ ಅಂದ್ರೆ ಹೋಗ್ತಾವನು ಏನು ಕಟ್ತಾನೆ?
ಹ್ಞೂ ಸರ್. ಹೌದು ಹೌದೌದು. ರೈತರ ಜೀವನ ಭಾಳ ಕಷ್ಟ ಸರ್.
ಇದೇ ರೀತಿ ರೈತರ ಜೀವನ ಭಾಳ ಕಷ್ಟ.
ಹೌದು sir. Okay sir, thank you. ಒಳ್ಳೆ ಮಾಹಿತಿ ಕೊಟ್ಟರಿ ರೈತರಿಗೆ, ಧನ್ಯವಾದಗಳು.
Okay sir, thank you.